ಹೆಲೋ ಎವ್ರಿವನ್, ಹದಿನೆಂಟನೇ ಪ್ರಶ್ನೆಯನ್ನ ನೋಡೋಣ. ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಮತ್ತು ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಗಳ ಮ.ಸ.ಅ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಯಾವುದಾಗಿರತ್ತೆ? ನಾಲ್ಕು ಅಲ್ವಾ? ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ, ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಅಂತ ಹೀಗೆ ತಗೊಳ್ಳೋಣ, ನಾಲ್ಕು. ಹಾಗೆ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವ್ದಾಗಿರತ್ತೆ? ಎರಡು ಅಲ್ವಾ? ಈಗ ನಾಲ್ಕರ ಅಪವರ್ತನಗಳನ್ನ ನೋಡೋದಿದ್ರೆ, ನಾಲ್ಕು ಇದು, ನಾಲ್ಕರ ಅಪವರ್ತನಗಳನ್ನ ನೋಡೋದಿದ್ರೆ ಒಂದು, ಎರಡು ಮತ್ತೆ ನಾಲ್ಕು. ಆದ್ರೆ ಎರಡರ ಅಪವರ್ತನಗಳು ಯಾವ್ದ್ಯಾವ್ದು? ಒಂದು ಮತ್ತೆ ಎರಡು ಮಾತ್ರ. ಸೊ ಇಲ್ಲಿ ನಮ್ಗೆ ಬೇಕಾಗಿರೋದು ಮ ಸ ಅ ಅಲ್ವಾ? ಮ ಸ ಅ ಏನಾಗಿರತ್ತೆ? ಸಾಮಾನ್ಯ ಮಹತ್ತಮ ಸಾಮಾನ್ಯ ಅಪವರ್ತನ. ಇಲ್ಲಿ ನೋಡಿದ್ರೆ ಒಂದು ಬಿಟ್ಟು ಬೇರೆ ಯಾವುದೇ ಸಾಮಾನ್ಯ ಅಪವರ್ತನ ಕಾಣಿಸ್ತಾ ಇಲ್ಲ. ಹಾಗಾಗಿ ಇದು ಎರಡರ ಆ ಮ ಸ ಏನಾಗಿರತ್ತೆ? ಒಂದು. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಒಂದು.